ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಆರು ಗಂಟೆಗೆ ರೀ. ಈಗ vlog ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಒಲಿ ಪೂಜೆದೆಲ್ಲ ಮಾಡೀನಿ. ಅವ್ವ ನೀರಿಗೆ ಹಚ್ಚಿ ಬಾಂಡೆ ತೊಳಿಗತ್ತಾರ್ರಿ ಅವ್ರ ಆರು ಗಂಟೆ ಅಷ್ಟೊತ್ತು. ಈಗ ಮನೆಯಿಂದ ಕಸ ಹುಡ್ಗೋದ್ರಿ, ಇನ್ನ ಎಲ್ಲ ಸಾಮಾನು ಅಲ್ಲೇ ಅಲ್ಲೇ ಬಿದ್ದಾವ ನೋಡ್ರಿ. ಈಗ ಮನೆ ಕಸ ಹೊಡ್ಕೊಂಬರ್ಬೇಕ್ರಿ, ಮತ್ತು ಹೊರಗಿನ ಕಸ ಹುಡುಕ್ಬೇಕು ನೋಡ್ರಿ. ನಮ್ಮ ಸಮೂ ಅಂತ್ರ ಏಳಕತ್ತನ, ನಮ್ಮ ಚೆನ್ನಮ್ಮ ಅಂತ್ರ ತುಂಬ ಮುಸುಕು ಹಾಕೊಂಡು ಮುಕ್ಕೊಂಡು ಬಿಟ್ಟಾಳ ನೋಡ್ರಿ ಆಕಿ. ಹೊರಗೆ ಭಾಳ ಗಾಳಿ ರೀ, ಯಾಕಂದ್ರೆ ಗಾಳಿನೇ ಒಂದು ನಾಲ್ಕೈದು ದಿವಸ ಐತ್ರಿ ಭಾಳ ಗಾಳಿ ಬಿಡತ್ತದ. ಹರ್ಸ್ಲೇಕ ಪೂರ್ತಿ ಹೊರಗೆ ಮಕ್ಕೊಂಡಿಲ್ರಿ, ಹೊಲ್ದಾಗ ಮಕ್ಕೋತಿದ್ದೆವು. ಅದಕ್ಕೆ ಇಲ್ಲೇ ಒಳಗೆ ಮಕ್ಕೊಂಡಿದ್ದೇವು ನೋಡ್ರಿ. ಈಗ ನೋಡ್ರಿ ನಮ್ಮ ಸಮು ಮೋತಿ ಮುಚ್ಕೊಂಡು ನೋಡ್ರಿ. ಸಮು ಇವ ಇಲ್ಲ ನೋಡ್ರಿ, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್ ಅಲ್ಲೇ ಅಲ್ಲಿ. ಸಮು ಚೆನ್ನಮ್ಮನ್ಕಿಂತ ಯಾವಾಗ್ಲೂ ಜಲ್ದಿನೇ ಹೇಳ್ತಾನೆ ರೀ. ಆಕಿ ಇನ್ನೂ ಜಲ್ದಿ ಹೇಳಂಗಿಲ್ಲ ರೀ, ಏಳು ಗಂಟೆ ತನಕ ಮಕ್ಕೊಂಡ್ಬಿಡ್ತಾಳ್ರಿ ಚೆನ್ನಮ್ಮ. ಇವ ಅಂತ್ರ ಆರು ಗಂಟೆಗೆ ಅಷ್ಟೊತ್ತಿಗೆ ಎದ್ದಿರ್ತಾನೆ ರೀ. ಒಂದೊಂದು ದಿವ್ಸ ಐದುವರೆಗೆ ಹೇಳ್ತಾನೆ, ಒಂದು ದಿವಸ ಆರು ಗಂಟೆಗೆ ಹೇಳ್ತಾನೆ ರೀ. ಇಲ್ಲ ಅಪ್ಪು ಆಹಾ ಮಕ್ಕೋರಿ. ನಮ್ಮ ಚೆನ್ನಮ್ಮ ನೋಡ್ರಿ, ನಾವು ಹಚ್ಕೊಂಡು ಹಚ್ಕೊಂಡು ಮುಕ್ಕೋತಾಳ್ರಿ ಆಕಿ. ಇಲ್ಲಪ್ಪ. ಈಗ ನೋಡ್ರಿ ಒಲಿ ಪೂಜೆದೆಲ್ಲ ಮಾಡೀನಿ ರೀ. ರಂಗೋಲಿ ನೋಡ್ರಿ ಒಲಿ ಮ್ಯಾಗ ಇವತ್ತ ಈ ರೀತಿ ಹಾಕೀನಿ. ಅವ್ವ ನೀರಿಗೆ ಹಚ್ಚಿ ಬಾಂಡೆ ತೊಳಗಿತ್ತಾರ್ರಿ. ಹಂಡ್ಯಾಕ ನೇಸ್ ನೀರು ತಂದು ಹಾಕ್ಬೇಕ್ರಿ. ಈಗ ನಾನು ಹೋಗಿ ಒಂದೇ ಕಳಸಿ ಹಾಕೀನಿ ರೀ, ಇನ್ನೊಂದು ಕಳಸಿ ತಂದು ಹಾಕ್ತೀನಿ ರೀ ಹಂಡ್ಯಾಕ ನೀರು. ಯಾಕಂದ್ರೆ ಯಜಮಾನ್ರಿ ಮನ್ಕೊಂಡಾರ್ರಿ, ಅವ್ರು ಎದ್ರಂದ್ರೆ ಅವ್ರು ತೊಗೊಂಬರ್ತಾರೆ ನೀರು. ಈಗ ಅವ್ರನ್ನ ಮನ್ಕೊಂಡಾರ, ಈಗ ಹೋಗಿ ಇನ್ನೊಂದು ಕಳಸಿ ತಂದು ಹಾಕ್ತೀನಿ ರೀ ಅದಕ್ಕೆ ನೀರು.
ಅಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಸಮೂಹ ಅಂತ್ರ ಇಬ್ರು ಸೈಕಲ್ ಆಡ್ಲಿಕತ್ತಾರ್ರಿ ಹೊಲ್ದಾಗ. ಏನ್ ಮಾಡತ್ತೀರಿ ಸಮೂಹ? ಬೀಳ್ತೀರಿ? ಅವ್ರ ಅಕ್ಕ ಅವ್ರ ತಮ್ಮ ಕುಂದ್ರಸ್ಕೊಂಡ್ ಸೈಕಲ್ ಆಡ್ಸಕತ್ತಾಳ್ರಿ. ಬೀಳ್ತೀರಿ ಬೀಳ್ತೀರಿ, ಸಾವ್ಕಾಸ್ ಬರ್ರಿ ಸಾವ್ಕಾಸ. ಬೀಳ್ತಾ ನಿನ್ ತಮ್ಮ ಬೀಳಂಗನ. ಯಾಕೆ ನೀ ಕುಂತ್ ನಡ್ಸಲ್ಲ?
ಹಾಲು ಬರ್ತದ.
ಎಲ್ಲಿ ಬರ್ತದ?
ಈಗ ಬರ್ತೀನಿ ನೋಡ್ಕೊಂತ.
ಕುಂತ್ ನಡ್ಸ್ಲಿಕ್ ಬರ್ತೀಗ? ಸಮೂ ಚಂದ ಕುಂದ್ರಪ್ಪ, ಸಾವ್ಕಾಸ್ ಹೋಗಿ, ಸ್ಪೀಡ್ ಹೋಗ್ಬೇಡ, ಸಾವ್ಕಾಸ. ಈಗ ನೋಡ್ರಿ ನಮ್ಮ ಚೆನ್ನಮ್ಮ ನೋಡ್ರಿ ಅವ್ರ ತಮ್ಮಗ್ ತೊಗೊಂಡು ಸೈಕಲ್ ಹೆಂಗ್ ನಡ್ಸಕತ್ತಾಳ್ರಿ. ಹಾ ಹಾ ಸಾವ್ಕಾಸ ಸಾವ್ಕಾಸ. ಹೊಲ್ದಾಗ ಅದು ಸೈಕಲ್ ಹೋಗಂಗಿಲ್ರಿ ಒಂದ್ ಸ್ವಲ್ಪ. ಏ ಬೀಳ್ತಿ ನೋಡ್, ಆ ಕಡೆ ಕಲ್ಲಿಗೆ ಬೀಳಂಗಿರಿ, ಆ ಕಡೆ ಹೋಗ್ಬೇಡ್ರಿ, ಅವ್ ಕಲ್ಲ ದಿಂಡಿಗೆ ಬೀಳಂಗಿರಿ, ಈ ಕಡೆ ಬರ್ರಿ. ನೋಡ್ರಿ ನಂದ ಎಲ್ಲ ಕೆಲ್ಸನೂ ಆಗ್ಯದ್ರಿ, ಕಸ ಹುಡುಗೋದಾಗಿರ್ಬೋದು ಎಲ್ಲ ಕೆಲಸ ಮುಗ್ದದ್ರಿ. ಈಗ ಮುಗಿದ್ಮೇಲೆ ರಂಗೋಲಿ ಹಾಕೋದ್ನು ಆಗ್ಯದ್ರಿ. ಇಲ್ಲ ನೋಡ್ರಿ ರಂಗೋಲಿ ಹಾಕೀನ್ರಿ. ಹಾಂ ಇವತ್ತು ಯಾವ ರೀತಿ ಡಿಸೈನ್ ಹಾಕಿನಂತ ನಾನು ತೋರಿಸ್ತೀನಿ ನೋಡ್ರಿ. ನೋಡ್ರಿ ರಂಗೋಲಿ ಇವತ್ತ ಈ ರೀತಿ ಹಾಕೀನ್ರಿ ನಾನು ಹೊರಗೆ. ಹ್ಞೂ ಚಂದ ಅನ್ಸಕತ್ತೀರಿ ರಂಗೋಲಿ ಅಂತ. ಈಗ ನಮ್ಮ ಚೆನ್ನಮ್ಮ ಸಮೂಹ ಸೈಕಲ್ ಆಡಕತ್ತಾರ್ರಿ. ಅವ್ರಿಬ್ರಿಗೆ ಕರ್ದ ಅವ್ರಿಗೆ ಜಳಕ ಅದು ಮಾಡಿಸ್ತೀನಿ ರೀ. ಟೈಮ್ ಈಗಾಗಲೇ ಎಂಟು ಗಂಟೆ ಆಲಕ್ಕೆ ಬಂತ್ರಿ.
ಈಗ ನೋಡ್ರಿ ನಂದ ಜಳಕದೆಲ್ಲ ಐತ್ರಿ. ಮತ್ತು ಚಾ ಭೀ ಕುಡ್ದೇವ್ರಿ, ಚಾ ಮಾಡ್ಕೊಂಡು ಚಾ ಕುಡ್ದೆವು. ಹೀರಿಕಾಯಿ ಇದ್ದವ್ರು ಹೊಲ್ದಾಗ ಹೀರಿಕಾಯಿ ಕಡ್ಕೊಂಬಂದಿನಿ ರೀ. ಹೀರಿಕಾಯಿ ಕಡ್ಕೊಂಬಂದ ಈಗ ಸದಾ ಹೀರಿಕಾಯಿ ಪಲ್ಯ ಮಾಡ್ತೀನಿ ರೀ. ಬುತ್ತಿ ಒಯ್ತಾರೆ ಯಜಮಾನ್ರು, ಅದಕ್ಕೆ ಈಗ ಬುತ್ತಿಗೆ ಜಲ್ದಿ ಅಡ್ಗೆ ಮಾಡ್ಬೇಕ್ರಿ. ಅವ್ವ ಅಂತ್ರ ರೊಟ್ಟಿ ಮಾಡ್ತಾರೆ, ನಾನು ಹೀರಿಕಾಯಿ ಪಲ್ಯ ಅನ್ನ ಮಾಡ್ತೀನಿ ರೀ. ಹೀರಿಕಾಯಿ ಗೊಜ್ಜು ಥರ ಮಾಡ್ತೀನಿ ರೀ. ಒಂದು ಸ್ವಲ್ಪ ಜಾಸ್ತಿ ಗೊಜ್ಜೇನಲ್ರಿ, ಹೀರಿಕಾಯಿ ಗ್ರೇವಿ ಇದು ಏನಂತಾರೆ ಹೀರಿಕಾಯಿ ಸುಕ್ಕ ಥರನೇ ಮಾಡ್ತೀನಿ ರೀ. ಅಷ್ಟೊಂದೇನು ಗ್ರೇವಿ ಮಾಡಂಗಿಲ್ಲ ರೀ. ಈಗ ಸದಾ ಹೀರಿಕಾಯಿ ಪಲ್ಯ ಮಾಡ್ತೀನಿ ರೀ. ಈಗ ನೋಡ್ರಿ ಫ್ರೆಶ್ ಆಗಿರೋ ಹೊಲ್ದಾಗಿಂದ ಹೀರಿಕಾಯಿ ಕಡ್ಕೊಂಬಂದ ಪಲ್ಯ ಮಾಡ್ಲಿಕತ್ತೀನಿ ರೀ. ಹೀರಿಕಾಯಿ ನೋಡ್ರಿ ಎಷ್ಟು ಚಂದ ಇದ್ದವು. ಮ್ಯಾಗಿನ ಸಿಪ್ಪಿ ಎಲ್ಲ ಗೀರಿ ಈ ರೀತಿ ಸಣ್ಣತ್ನೆ ಕಟ್ ಮಾಡೀನಿ ರೀ. ಪೂರ್ತಿ ನೋಡ್ರಿ ಒಂದು ಬುಟ್ಟಿ ಕಟ್ ಮಾಡೀನಿ ರೀ ಹೀರಿಕಾಯಿ. ಯಾಕಂದ್ರೆ ನಮಗೆ ಮನೆಗೆ ಅಷ್ಟ ಅಂತಂದ್ರೆ ಪಲ್ಯ ಕಡಿಮೆನೇ ಬೇಕಾಗ್ತದೆ ನಮಗೇನು. ಆದ್ರೆ ಬುತ್ತಿ ಕಟ್ಟಬೇಕಲ್ರಿ, ಬುತ್ತಿ ಸಲ್ಯಾಕ ಅಂತಂದ್ಮೇಲೆ ಜಾಸ್ತಿನೇ ಬೇಕಾಗ್ತದೆ ರೀ. ಮತ್ತು ಬ್ಯಾಳೆ ಎಲ್ಲಿ ಮಾಡೋದಂಥೇಳಿ ಇಷ್ಟು ಹೀರಿಕಾಯಿನೇ ಮಾಡ್ಲತ್ತೀನಿ ನೋಡ್ರಿ, ಒಂದು ಬುಟ್ಟಿ Heerekayi palya ರೀ. ಈಗ ನೋಡ್ರಿ ಹೀರಿಕಾಯಿ ಪಲ್ಯಕ್ಕೆ ಹಣ್ಣಾಗಿ ಮೆಣಸಿಕಾಯಿ ಇದ್ದು ಒಂದು ಸ್ವಲ್ಪ ಹಣ್ಣಾಗಿ ಮೆಣಸಿಕಾಯಿನೇ ಕುಟ್ಟೀನಿ ರೀ. ಯಾಕಂದ್ರೆ ಹಸಿ ಮೆಣಸಿಕಾಯಿ ಪಲ್ಯ ಟೇಸ್ಟಿಯಾಗಿ ಬರ್ತದೆ ರೀ. ಅದಕ್ಕೆ ಹಣ್ಣಿದ್ದು ರೀ, ಹಣ್ಣು ಮೆಣಸಿಕಾಯಿ ಕುಟ್ಕೊಂಡೀನಿ ರೀ. ಶೇಂಗಾ ಹಿಂಡಿ ಕುಟ್ಟಿಟ್ಕೊಂಡೀನಿ, ಮತ್ತು ಇಲ್ಲೇ ಬೆಳ್ಳುಳ್ಳಿ ಬೀಜ ಇಟ್ಕೊಂಡೀನಿ ರೀ. ಗ್ಯಾಸ್ ಮ್ಯಾಗ ಬೊಗಣಿ ಇಟ್ಟೀನಿ ರೀ, ಅದಕ್ಕೆ ಎಣ್ಣೆ ಹಾಕೊಲತ್ತೀನಿ ರೀ ಹೀರಿಕಾಯಿ ಪಲ್ಯಕ್ಕೆ. ಈಗ ನೋಡ್ರಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಬೆಳ್ಳುಳ್ಳಿ ಹಾಕೊಲತ್ತೀನಿ ರೀ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ, ಜಾಸ್ತಿ ಏನಿಲ್ಲ ರೀ, ಸ್ವಲ್ಪ ಫ್ರೈ ಆದ್ರೆ ಸಾಕು. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗಿದ ತಕ್ಷಣ ಕರಿಬೇವು ಹಾಕೀನಿ ರೀ. ಕರಿಬೇವು ಹಾಕಿದ್ಮೇಲೆ ಈಗ ಹಸಿ ಖಾರ ಹಾಕೊಂಡಿ ನೋಡ್ರಿ. ಹಸಿ ಖಾರ ಎಣ್ಣೆ ಒಳಗೆ ಫ್ರೈ ಆದ್ರೆ ಚಲೋ ಇರ್ತದೆ ರೀ. ಹಾಗಾಗಿ ನಾನು ಖಾರನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ ರೀ, ಏನೋ ಪಲ್ಯ ಮಾಡಿದ್ರು. ಈಗ ಹಸಿ ಖಾರ ಹಾಕಿದ್ಮೇಲೆ ನಾನು ಇದಕ್ಕೆ ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿಣ ರೀ. ಉಪ್ಪು ಖಾರ ಕುಟ್ಬೇಕಾದ್ರೆ ಉಪ್ಪು ಹಾಕಿ ಕುಟ್ಟೀನಿ ರೀ. ಹಾಗಾಗಿ ನಾನು ಈ ಖಾರ ಏನು ಹಾಕಲ್ರಿ, ಬರೀ ಅರ್ಶಿಣ ಅಷ್ಟೇ ಹಾಕಿ ನೋಡ್ರಿ. ಈಗ ಖಾರ ಒಂದು ಸ್ವಲ್ಪ ಫ್ರೈ ಆಗೈತ್ರಿ ಎಣ್ಣೆ ಒಳಗೆ. ಈಗ ಸದ್ದ ಕಟ್ ಮಾಡಿಟ್ಟಿರುವಂಥ ಹೀರಿಕಾಯಿ ಏನವಲ್ರಿ, ಈ ಹೀರಿಕಾಯಿ ಹಾಕೊಂಡ್ಬಿಡ್ತೀನಿ ರೀ. ಒಂದು ಕೈ ಒಳಗೆ ಫೋನ್ ಹಿಡ್ಕೊಂಡ ಮಾಡ್ಲಕ್ಕ ಆಗಂಗಿಲ್ಲ ಅಡ್ಗೆ. ಈಗ ನೋಡ್ರಿ ನನಗೆ ಒಂದು ಕೈಲಿ ಫೋನ್ ಹಿಡ್ಕೊಂಡು ತಿರ್ಬೇಕಂತ ಆಗಲ್ರಿ, ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ತಿರುಗಿಬಿಟ್ಟ ತೋರಿಸ್ತೀನಿ ರೀ ನಾನು. ಈಗ ನೋಡ್ರಿ ಹೀರಿಕಾಯಿ ಎಲ್ಲ ಕಡೆಗೆ ಚಂದತ್ನ ತಿರುವಿನ್ರಿ ಖಾರ ಉಪ್ಪು ಸಂಗಟ. ಮತ್ತು ಎಣ್ಣೆ ಒಳಗೆ ಒಂದು ಸ್ವಲ್ಪ ಫ್ರೈನು ಮಾಡ್ಕೊಂಡಿನ್ರಿ. ಈಗ ಇದಕ್ಕೆ ಎಷ್ಟು ಬೇಕು ನಾವು ಗ್ರೇವಿ ಮಾಡ್ಲಕ್ಕ ಅಷ್ಟು ನೀರನ್ನು ಹಾಕೋಬೇಕು ನೋಡ್ರಿ. ಹ್ಞೂ ಹೀರಿಕಾಯಿ ನೀರನ್ನು ಬಿಡ್ತಾವ್ರಿ, ಯಾಕಂದ್ರೆ ಎಳೆ ಹೀರಿಕಾಯಿ ಅವಲ್ರಿ ಹೊಲದೊಳಗೆ ಫ್ರೆಶ್ ಆಗಿದ್ದವು, ಅದಕ್ಕೆ ನೀರು ಕಡಿಮೆನೇ ಹಾಕೋತೀನಿ ರೀ ನಾನು. ಒಂದ ಒಂದೂವರೆ ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡಿನ್ರಿ. ಪೂರ್ತಿ ಒಂದು ಬೊಗಣಿ ಹೀರಿಕಾಯಿ ಆಗ್ಯಾವ ನೋಡ್ರಿ. ಹೀರಿಕಾಯಿ ಅಂತ ಥೋಡೆ ಇಲ್ರಿ, ಜಾಸ್ತಿನೇ ಅದಾವ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ತಿರುವಿ ಕುದಿಲಾಕ್ ಬಿಡ್ತೀನಿ ರೀ. ಒಂದು ಸ್ವಲ್ಪ ಕುದ್ದ ಮೇಲೆ ಇದಕ್ಕೆ ನಾನು ಶೇಂಗಾ ಹಿಂಡಿ ಹಾಕೋತೀನಿ ರೀ. ಈಗ ನೋಡ್ರಿ Heerekayi palya ಕುದಿಕತ್ತದ ರೀ. ಈಗ ಕುದಿತಿರ್ಬೇಕಾದ್ರೆ ಈಗ ಶೇಂಗಾ ಹಿಂಡಿ ಹಾಕೋತೀನಿ ರೀ. ಯಾಕಂದ್ರೆ ಶೇಂಗಾ ಹಿಂಡಿ ಭೀ ಈಗ ಹಾಕೊಂಡ್ರನ ಎಣ್ಣೆ ಬಿಡ್ತದೆ ರೀ. ಇದಿಷ್ಟ ತೆಗೆದಿಡ್ತೀನಿ ರೀ, ಬಕ್ಕುಳ ಆಗ್ತದೆ ಅಂದ್ರೆ.
ಇವಾಗ ಶೇಂಗಾ ಹಿಂಡಿ ತಿರುವಿ ಕುದಿಲಕ್ಕೆ ಬಿಡ್ತೀನಿ. ಒಂದು ಅರ್ಧ ಭಾಗ ಹೀರಿಕಾಯಿ ಕುದ್ಮೇಲೆ ನಾನು ಶೇಂಗಾ ಹಿಂಡಿ ಹಾಕತ್ತೀನಿ ರೀ. ಯಾಕಂದ್ರೆ ಮೊದಲೇ ಹಾಕಿದೆವು ಅಂತಂದ್ರೆ ಹೊತ್ತು ಬಿಡ್ತದ್ರಿ ತಳ. ಅದಕ್ಕೆ ನಾನು ಈಗ ಲಾಸ್ಟ್ನಾಗ ಹಾಕ್ಲತ್ತೀನಿ ರೀ ಒಂದು ಸ್ವಲ್ಪ. ಲಾಸ್ಟ್ನಾಗ ಅಂದ್ರೆ ಭೀ ಇನ್ನು ಹೀರಿಕಾಯಿ ಅರ್ಧ ಭಾಗನೂ ಕುದ್ದಿಲ್ಲ ರೀ ಇವು. ನೋಡ್ರಿ ಹೀರಿಕಾಯಿ ನೋಡ್ರಿ ಎಷ್ಟು ನೀರು ಬಿಟ್ಟತ್ ನೋಡ್ರಿ. ಅವಾಗ ನೀರು ಎಷ್ಟು ಕಡಿಮೆ ಇತ್ತು ರೀ, ಈಗ ಹೀರಿಕಾಯಿ ನೀರು ಬಿಟ್ಟತ್ ನೋಡ್ರಿ. ಯಾಕಂದ್ರೆ ಎಳೆ ಹೀರಿಕಾಯಿ ಮತ್ತು ಫ್ರೆಶ್ ಆಗಿರೋದ್ರಿ. ಒಂದು ಸ್ವಲ್ಪ ಬಾಡಿದ್ರೆ ನೀರು ಬಿಡಂಗಿಲ್ಲ ರೀ ಜಾಸ್ತಿ. ಫ್ರೆಶ್ ಹೊಲ್ದಾನ ಹೀರಿಕಾಯಿ ಅಲ್ರಿ, ಜಾಸ್ತಿ ನೀರು ಬಿಡ್ತದ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಾಕ ಬಿಡ್ತೀನಿ ರೀ ನಾ. ಬಾಬರಿಗೆ ಒಂದಿಟ್ಟು ಸಪ್ರೇಟ್ Heerekayi palya ಮಾಡಕತ್ತೀನಿ ರೀ. ಅವ್ರಿಗೆ ನೋಡ್ರಿ ಈ ರೀತಿ ನೀರು ಹಾಕಿ ಮಾಡ್ಲಕತ್ತೀನಿ ರೀ ಸಪ್ರೇಟಾಗಿ. ಅನ್ನ ಅಂತ್ರ ಮಾಡಿಟ್ಟೀನಿ ರೀ, ಅನ್ನ ರೆಡಿ ಆಗ್ಯದ ನೋಡ್ರಿ. Heerekayi palya ರೆಡಿ ಐತ್ರಿ. ಕುದದ್ರಿ Heerekayi palya. ತಳಗಿಟ್ಬಿಡ್ತೀನಿ ರೀ. ಒಂದು ಸ್ವಲ್ಪ ನೀರು ಅದ ರೀ, ಆದ್ರ ಹೀರಿಕಾಯಿ ಎಳಕವಲ್ರಿ, ಜಾಸ್ತಿ ನೀರು ಬಿಟ್ಟತ್ರಿ ಅದು. ಹಾಗಾಗಿ ಒಂದು ಸ್ವಲ್ಪ ಗ್ರೇವಿ ಥರನೇ ಆಗ್ಯದ್ರಿ, ಜಾಸ್ತಿ ಏನಿಲ್ರಿ. ಹೀರೆಕಾಯಿ ಗೋಸ್ ಥರ ಆಗ್ಯದ ನೋಡ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ಬಾಬೋರ್ದ ಪಲ್ಯನೂ ಇಲ್ಲ ಕುದಿಲಿಕತ್ತದ್ರಿ ಅದು ಭೀ. ಈಗ ನೋಡ್ರಿ ಪಲ್ಯ ಅದೆಲ್ಲ ಮಾಡೋದಾಗ್ಯದಲ್ರಿ, ಅಡ್ಗೆ ಮಾಡೋದಾಗ್ಯದ. ಮತ್ತು ಬಿಸಿಲು ಆತದ, ಸುಮ್ಮಿಗೆ ಬಟ್ಟೆ ಹೋಗ್ಕೊಂಬರ್ತೀನಿ ರೀ. ಬಟ್ಟೆ ಹೋಗ್ಕೊಂಬಂದ ಊಟ ಮಾಡೋದಾಯ್ತು ಅಂತ ಹೇಳಿ ಈಗ ಬಟ್ಟೆ ಹೋಗ್ಕೊಂಬರ್ಬೇಕಂತ ನಡ್ದೀನಿ ರೀ ನಾನು. ಅವ್ವ ಅಂತ ರೊಟ್ಟಿ ಮಾಡಕತ್ತಾರ್ರಿ. ಇಲ್ಲಿ ನೋಡ್ರಿ ಅವರು ರೊಟ್ಟಿ ಮಾಡಕತ್ತಾರ್ರಿ. ಗಾಳಿ ಅಂತ್ರ ಏನು ಹೇಳಪ್ಲೇ ಇಲ್ರಿ, ಅಷ್ಟು ಜೋರು ಬಿಟ್ಟದ. ಆದ್ರೆ ದಿನ ರೊಟ್ಟಿ ಬಿಟ್ರೆ ಅಂತೂ ನಡೆಯಂಗಿಲ್ಲ ರೀ. ಚಪಾತಿ ಎಷ್ಟು ದಿನ ಮಾಡಕತ್ತದ್ರಿ. ಒಂದು ದಿವಸ ಚಪಾತಿ ಮಾಡಿದೆವು ಗಾಳಿ ಬಿಟ್ಟದ ಅಂತೇಳಿ ಮನ್ಯಾಗ ಗ್ಯಾಸಿನ ಮೇಲೆ. ಒಂದಿನ ರೊಟ್ಟಿ ಮಾಡಿದೆವ್ರಿ ಗ್ಯಾಸಿನ ಮ್ಯಾಗ. ಆದ್ರೆ ದಿನ ದಿನ ಗ್ಯಾಸಿನ ಮ್ಯಾಗ ರೊಟ್ಟಿ ಮಾಡಿದ್ರೆ ನಮ್ಗೆ ಯಾಕೆ ತಟ್ಟತದ್ರಿ ಗ್ಯಾಸ. ಅದಕ್ಕೀಗ ಗಾಳಿ ಜೋರಾಗೆ ಬಿಟ್ರು ಇವತ್ತು ರೊಟ್ಟಿ ಇಲ್ಲೇ ಮಾಡಕತ್ತಾರೆ ಅವರು. ಎರಡು ಅಮ್ಮನ ಕಟ್ಗೆ ಇಟ್ಟಾರೆ ಒಲೆಗ, ಇಟ್ಟ ರೊಟ್ಟಿ ಮಾಡಕತ್ತಾರ ನೋಡ್ರಿ ಅವ್ರು. ರೊಟ್ಟಿ ಸಮೇತ ಹಾರ್ ನಡ್ದವ್ರಿ ಬಂಡಿ ಮ್ಯಾಗಿಂದ, ಅಷ್ಟು ಗಾಳಿ ಬಿಟ್ಟದ್ರಿ. ಅಲ್ಲಿ ನೋಡ್ರಿ ಒಲೆಗಿಂದ ಉರಿ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ಎಷ್ಟು ಗಾಳಿ ಬಿಟ್ಟದ ಅಂತ ಹೇಳಿ. ಅದಕ್ಕೀಗ ಅವ್ವ ರೊಟ್ಟಿ ಮಾಡತ್ತಾರ. ಮತ್ತು ನಾನು ಕೂತೇನು ಮಾಡ್ರಿ, ಹೋಗಿ ಬಟ್ಟೆ ಹೋಗ್ಕೊಂಬರ್ತೀನಿ ರೀ. ಈಗ ಚೆನ್ನಮ್ಮ ಸಮೂಹ ಹತ್ರ ಊಟ ಮಾಡಕತ್ತಾರ್ರಿ ಅವ್ರು. ಪಲ್ಯ ಮಾಡೀನಿ, ಅನ್ನ ಬಿ ಮಾಡೀನಿ ರೀ. ಮತ್ತು ಅವ್ವ ರೊಟ್ಟಿ ಮಾಡ್ಯಾರಲ್ರಿ, ಬಿಸಿ ರೊಟ್ಟಿ ಹಾಕೊಂಡು ಊಟ ಮಾಡಕತ್ತಾರ್ರಿ ಅವರಿಬ್ರು. ಬಟ್ಟೆ ತುಂಬ್ಕೊಂಡಿನಿ ರೀ ಬಕೆಟ್ನ್ಯಾಗ. ಬಟ್ಟೆ ತೊಗೊಂಡು ಹೋಗಿ ಇಲ್ಲೇ ಸಿಂಟೆಕ್ಸಿನ ಬಲ್ಯಾಕ ಬಗಿತೀನಿ ರೀ ಬಟ್ಟೆ. ಹೌಜ್ನಾಗಿನ ನೀರ ತೊಗೊಳಕ್ ಆಗಂಗಿಲ್ಲ ರೀ ಒಳಗವ ನೀರ. ಈಗ ನೋಡ್ರಿ ಬಟ್ಟೆ ಅದು ಒಕ್ಕೊಂಬಂದ ಒಕ್ಕೊಂಬಂದ್ಮೇಲೆ ನಮ್ಮ ಚೆನ್ನಮ್ಮ ತಲೆ ನಾನು ತಲೆ ಇಕ್ಕೊಂಡ್ರಿ. ತಾತನ ಗೋಲಿ ತಾತ ಕೊಟ್ವ.
ಹಿಂಗ್ ಕಾಣಿಸ್ತದಲ್ಲ.
ಹ್ಞೂ ಹಂಗೆ ಕಾಣಿಸ್ತು. ತಾತ ಕೊಟ್ವ ಹೋಗಿ ಊಟ ಮಾಡ್ಸಿ ಅಜ್ಜಿ ಕೊಡ್ತಾವ. ಈಗ ಸದಾ ಊಟ ಮಾಡ್ಬೇಕ್ರಿ. ಹೊಸ ಹೋಗ್ಯದ್ರಿ ಹೊಟ್ಟಿ. ಟೈಮ ಹನ್ನೊಂದು ಗಂಟೆ ಆಯ್ತ್ರಿ ಈಗ. ಊಟ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ ರೀ. ಈಗ ಸದಾ ಎರಡು ಮೂರು ದಿವಸ ಮೋಟ್ರ್ ಚಾಲೂ ಆಗಿರ್ಲಿಲ್ಲ ರೀ, ಲೈಟ್ನೂ ಬಂದಿರಲಿಲ್ಲ ರೀ. ಹೊಟ್ಟೆ ಲೈಟ ಗಾಳಿ ಧೂಳಿಯೋದು ಲೈಟ್ ಬಂದಿರಲಿಲ್ಲ. ಈಗ ನೀರು ತುಂಬ್ಕೊಂಡೇವ್ರಿ, ಬ್ಯಾರೆಲ್ಲ ಅದೆಲ್ಲ ತುಂಬ್ಕೊಂಡಿದ್ದೆವು. ಈಗ ಸದ್ ಮತ್ತೆ ಸಿಂಟ್ಯಾಕ್ಸಿ ಹಾಕಿನಿ ರೀ ಪೈಪ. ಸಿಂಟ್ಯಾಕ್ಸ್ ಒಂದು ತುಂಬ್ಕೊಂಡೇವು ಅಂತಂದ್ರೆ ನಾ ಎರಡು ಮೂರು ದಿವ್ಸ ನಿಶ್ಚಿಂತೆ ಆಗ್ತದೆ ನಮಗೆ. ಒಗಿಲಕ್ಕಾಗಿರ್ಬೋದು, ಮನೆಗೆ ಬಳಸಕ್ಕೆ ನೀರ ಎಲ್ಲದಕ್ಕೆ ಆತವ. ಇಲ್ಲಿ ಮನ್ಯಾಗ ಒಂದು ಬ್ಯಾರಲ್ ತುಂಬ್ಕೊಂಡ ಸಿಂಟ್ಯಾಕ್ಸಿ ಹಾಕಿನ್ರಿ. ಈಗ ಈಗ ಸದಾ ಊಟ ಮಾಡ್ತೀನಿ ರೀ, ಹೊಟ್ಟೆ ಹೊಸ ಹೋಗ್ಯದ್ರಿ. ಬ್ಯಾರಲ್ ತುಂಬ್ಕೊಂಡಿದ್ದೇವ್ರಿ ಇಲ್ಲಿ ಒಳಗೆ. ಈಗ ಒಳಗೆ ಬ್ಯಾರಲ್ ತುಂಬ್ಕೊಂಡ ಸಿಂಟ್ಯಾಕ್ಸಿ ಹಾಕಿದ್ದಾರೆ. ಇಲ್ಲಿ ನೋಡ್ರಿ ಮಸ್ತ್ನಾಗಿ Heerekayi palya ರೆಡಿ ಆಗ್ಯದ ನೋಡ್ರಿ. ಹೀರಿಕಾಯಿ ಗೊಜ್ಜು ಅಂತಾನು ಹೇಳ್ಬೋದು ರೀ, Heerekayi palya ಅಂತಾನು ಹೇಳ್ಬೋದು ರೀ. ನಮ್ಮ ಕಡೆ ನಾವು Heerekayi palya ಅಂತಾನೆ ಕರಿತೀವಿ ರೀ.
ಈ ರೀತಿ Heerekayi palya ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂದು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.
ಊಟ ಆಯ್ತ್ರಿ. ಇಲ್ಲಿ ನಮ್ಮ ಸಮೂಹ ನೋಡ್ರಿ ಏನು ಆಟ ಆಡಕತ್ತಾನ ಕೆಸರ್ನ್ಯಾಗ ಅಂತೇಳಿ. ಏನು ಮಾಡಕತ್ತಿದಿ ಮಗ? ಇಟ್ಟಂಗಿ ಮಾಡಕತ್ತಿದಿ? ಹಾ, ಏಯ್ ಏನು ಮಾಡ್ಲತ್ತೀನಿ?
ತಂಗಿ ತಂಗಿ ಹ್ಮ್
ಇಟ್ಟಂಗಿ ಮಾಡಕತ್ತಿದಿ? ಅವ್ನ ಮೈ ನೋಡ್ರಿ, ಅದು ಪೈಪ್ ಕಟ್ಟಾಗ್ಯದ್ರಿ. ಅಲ್ಲಿ ಪೈಪ್ ಕಟ್ಟಾಗಿ ನೀರು ಬಂದವ. ಅದ್ರ ಕೆಸರ್ನ್ಯಾಗ ನೋಡ್ರಿ ಎಷ್ಟು ಆಟ ಆಡ್ಲಕತ್ತಾನ ಕೆಸರ್ನ್ಯಾಗ ಬಂದ. ಇಲ್ಲಿ ನಡಿ ನಡಿ ಬಾ, ಕೈ ಕಾಲು ತೊಳಿತೀನಿ ನಡಿ.
ಅಲ್ಲ
ಹೇಳು ಈಗ ಎರಡು ಜೋಡಾಗ್ಯಾವ ಬಟ್ಟಿ.
ಲಗ್ನ ಬರ್ತಿ ಬರಲ್ಲ
ಲಗ್ನಕ್ಕಂತ ಪಾಪ
ಅಲ್ಲಿ
ಅಲ್ಲಿ ಲಗ್ನಕ್ಕೆ ಬಿರಿಯಾನಿ ಉಳ್ಳಾಕ ಒಲಿಮ ಉಳ್ಳಾಕಂತ
ಮಗಳ ಗೊತ್ತಿ
ಪಾಪ ಕರ್ಕೊಂಡು ಹೋಗ್ತಾನಂತ ನೋಡ್ರಿ. ಚೆನ್ನಾಗಿ ಹೋತಾಳತ್ತ, ಕರ್ಕೊಂಡು ಹೋಗ್ತೀವ್ರಿ ಒಲಿಮ ಉಳ್ಳಾಕ ಕಲಬುರ್ಗಿ ಒಲಿಮ ಉಳ್ಳಾಕ ಹೋತಾರತ್ರಿ. ಇವ್ರಿಗೆ ಇಬ್ರಿಗೆ ಕರ್ಕೊಂಡು ಹೋಗ್ತಾರತ್ ನೋಡ್ರಿ, ತಮ್ಮಗ ಚೆನ್ನಮ್ಮಗ. ನೋಡ್ರಿ ಮೈ ಕೈ ನೋಡ್ರಿ ಹೆಂಗ್ ಮಾಡ್ಕೊಂಡ್ಬಿಟ್ಟ ನೀವು ಕೆಸರು ಅಂತ ಹೇಳಿ. ನಡಿ ನಡಿ, ಅಲ್ಲಿ ತೊಳಿತೀನಿ ನಡಿ.
ಪಪ್ಪ ಓದ್ತಿರ್ತೀನಿ ಓದ್ತಿರ್ತೀನಿ ಪಪ್ಪ.
ಹಾ ನೀವೇ ಬಟ್ಟಿ ಮೇಲೆ ಹೋಗಿ, ನೀವು ಹಿಂಗೆ ಹೋಗ ಲಗ್ನಕ್ಕೆ ಹಿಂಗೆ ಹೋತಿಲ್ಲ, ಹಿಂಗೆ ಹೋತಿ, ಹೆಂಗ ಹೋತಿ?
ತಂಗಿ ಬಡದ್ರಿ ಏನ್ ಮಾಡಿದ್ರಿ?
ಇಟ್ಟ ಹೆಂಗ್ ಮಾಡಿದಿ? ಹಾ ಏನೇ ಏಯ್ ಈ ಗಾಡಿ ಮೇಲೆ ಕೂತಿ ಆ ಗಾಡಿ ಮೇಲೆ ಪಪ್ಪ ಅಲ್ಲಿ ಹೋದ್ ನೋಡು. ಯಪ್ಪ ಹಿಂದ್ರ ಬೀಳ್ತಾನ.
ಬಾಗಿ
ಮತ್ತೆ ತಯಾರು ಮಾಡಿದವ್ರಿಗೆ ಸುಮ್ಮನೆ ತಯಾರು ಮಾಡ್ದಿ. ಆಕೆ ಹಿಂದ್ ಮಕ್ಕೋತಾಳ ನೋಡು, ಉಂಡ್ ಬರ ಮುಂದರೆ ಮಕ್ಕೊಳಂಗಳ. ಮಕ್ಕೊಲಿಲ್ಲ ಸಮು
ನೀವು ಮಕ್ಕಳ್ರಿ.
ಕಿಕಿ ಮಕ್ಕೋತಾಳ. ಏ ಚೆನ್ನಮ್ಮ ಆ ಹಿಂದ ಅನಿಲ್ ಅಣ್ಣ ಕೂಡ್ಸು. ಬಾಯ್. ಈಗ ನೋಡ್ರಿ ನಮ್ಮ ಸಮ್ಮು ನಮ್ಮ ಚೆನ್ನಮ್ಮ ಕಲಬುರ್ಗಿ ಹೋದ್ರಿ ಅವ್ರ. ನಮ್ಮ ಯಜಮಾನ್ರದ ಫ್ರೆಂಡ್ದು ಮದ್ವೆ ಆಗ್ಯದ್ರಿ ನಿನ್ನೆ. ಇವತ್ತ ಒಲಿಮಾ ಅದಾರಿ ಅವ್ರದ. ಅದಕ್ಕೆ ಒಲಿಮಾದ ಊಟಕ್ಕೆ ಕರ್ಕೊಂಡು ಹೋಗ್ಯಾರ ಇವ್ರಿಗೆ. ನೀನು ಮದ್ವೆಗೆ ಕರ್ಕೊಂಡು ಹೋಗ್ತೀನಿ ಅಂದ್ರಿ, ಮತ್ತೆ ಬಿಸಿಲಿತ್ರಿ ನೀನು ಭಾಳ ಜೋರಾಗಿ, ಅದಕ್ಕೆ ನೀನು ಕರ್ಕೊಂಡು ಹೋಗಿಲ್ರಿ. ಅದಕ್ಕೆ ಇವತ್ತಂತ್ರ ಕರ್ಕೊಂಡು ಹೋಗ್ಯಾರ್ರಿ ಅವ್ರಿಬ್ರಿಗೆ. ಬ್ಯಾಡ ಅಂತ ಹೇಳಿದ್ರು ಕೇಳಿಲ್ರಿ, ಹೋದ್ರು ಅವ್ರು ಭೀ ತಯಾರಾಗ್ಯಾರಿ. ಮೊದ್ಲು ಅವ್ರ ಪಪ್ಪ ಹೋಗಂಬ್ರಿ ಅಂತ ಹೇಳ್ಯಾರಿ. ಹಂಗಾಗಿ ಈಗ ಬಿಸಿಲದ ಬ್ಯಾಡ ಅಂತ ಹೇಳಿದ್ರು ನಿಂದಿರ್ಲಿಲ್ರಿ. ಚೆನ್ನಮ್ಮ ಸಮ್ಮು ಇಬ್ರು ಹೋಗ್ಯಾರ ನೋಡ್ರಿ. ಈಗ ಸದಾ ಒಲಿಮಾದ ಊಟ ಮಾಡ್ಕೊಂಬರಕ್ಕೆ ಹೋಗ್ಯಾರ್ರಿ ಅವ್ರ. ಈಗ ಸದಾ ನಮ್ಮ ಸಮ್ಮು ಇಲ್ರಿ, ಅವ ಬರತಕ ಮನ್ಸ ಬರಂಗಿಲ್ಲ ನೋಡ್ರಿ. ಆ ಕಡೆ ಈ ಕಡೆ ಓಡಾಡ್ಕೋತ ಕೆಸರಾಗ ಅದ್ರಾಗ ಇದ್ರಾಗ ತಿರ್ಗಾಡ್ಕೋತ ಕುಂತಿರ್ತಾನ. ಆ ಕಡೆ ಈ ಕಡೆ ಅವನಿಗೆ ಕರೆಯದ್ರಾಗ ಹೊತ್ತು ಹೋಗಿರ್ತದ ನಮ್ಗೆ. ಈಗ ಇಬ್ರು ಭೀ ಹೋಗ್ಯಾರ, ಮನಿ ಅಂತ ಬಣ ಬಣ ಅಂತ ಅನ್ಸಕತ್ತದ್ರಿ. ಚೆನ್ನಮ್ಮನು ಹೋಗ್ಯಾಳ, ಸಮ್ಮುನು ಹೋಗ್ಯಾನ. ಹಾಗಾಗಿ ಇನ್ನೇನು ಒಂದು ಎರಡು ಗಂಟೆ ಎರಡು ಗಂಟೆ ತನಕ ಬರ್ತಾರೆ. ಈಗ ಟೈಮ ಹನ್ನೆರಡುವರೆಗೆ ಆಗ್ಯದ್ರಿ, ಎರಡು ಗಂಟೆ ತನಕ ಬರ್ತಾರೆ ಹೋಗ್ಬಿಟ್ಟು. ಈಗ ನೋಡ್ರಿ ಸಂಜೆ ಮುಂದೆ ಟೈಮ ಆರೂವರೆ ಆಗ್ಯದ್ರಿ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ನನ್ನ ಮತ್ತೆ. ಮನೆ ತಿರುಗಿಟ್ಟಿದ್ ಕುಳಿದ್ವಲ್ರಿ ಅವು ಒಣಗ್ಯವ್ರಿಗೆ ಒಂದು ಸ್ವಲ್ಪ ಮತ್ತೆ ರಾತ್ರಿ ಮಳೆ ಗಿಳಿ ಬಂತಂದ್ರೆ ತೊಯ್ದು ಬಿಡ್ತಾವ್ರಿ. ಅದಕ್ಕೆ ಈಗ ಒಯ್ದು ಮನ್ಯಾಗ ಇಡ್ತೇವ್ರಿ ಅವು. ನಮ್ಮ ಚೆನ್ನಮ್ಮ ಹೊಂಟಾಳ ನೋಡ್ರಿ ಕೂತರ್ಲಕ್ಕ. ಯಾಕಪ್ಪು ಹೋಗಿ ಒಲಿಮಾದ ಊಟ ಊಟ ಮಾಡ್ಕೊಂಬಂದಾರ್ರಿ ಅವ್ರ. ಏನು ಉಂಡ್ರಿ ಅಲ್ಲಿ? ಹಾಂ ಮತ್ತೇನೇನು ತಿಂದಿರಿ?
ಬಿರಿಯಾನಿ
ಹಾಂ ಮತ್ತ ಮತ್ತ
ಪಾಪಡಿ. ಇಲ್ಲ, ಪಾಪಡಿ ಇಲ್ಲ, ಅದು ಐಸ್ ಕ್ರೀಮ್.
ಹ್ಞೂ ಐಸ್ ಕ್ರೀಮ್ ನೋಡ್ರಿ. ಇವತ್ತು ಕಲ್ಬುರ್ಗಿ ಹೋಗಿ ಅಷ್ಟೆಲ್ಲ ತಿನ್ಕೊಂಬಂದಾರ ಇಬ್ರು, ನಮ್ಮ ಚೆನ್ನಮ್ಮ ನಮ್ಮ ಸಮೂ ಅಂತ್ರ. ಊಟ ಮಾಡ್ಕೊಂಡ ಐಸ್ ಕ್ರೀಮ್ ಅದು ತಿಂದು ಬಂದಾರ ನೋಡ್ರಿ. ನೋಡ್ರಿ ಕುಳ್ಳ ಹ್ಞೂ ಹಾಕೋಬೇಕೆಲ್ಲ ತಿರುವಿಟ್ಟಿದ್ನಲ್ರಿ ಮನಿ ಒಣಗ್ಯಾವ ಈಗ ಚಂದ ನಿಗಿ. ಮತ್ತು ರಾತ್ರಿಗೆ ಒಂದು ಸ್ವಲ್ಪ ಮಳೆ ಬಂದ್ರೂ ಮತ್ತೆ ಸುಮ್ಮನೆ ತೊಯ್ದು ಹೋಗ್ತಾವ್ರಿ. ಅದಕ್ಕೆ ಒಯ್ದ ಮನ್ಯಾಗ ಇಟ್ಟೇವು ಅಂತಂದ್ರೆ ಬೆಚ್ಚಗಿರ್ತಾವ್ರಿ. ಇಲ್ದ್ರ ಮತ್ತೆ ತೊಯ್ದು ಅಂತಂದ್ರೆ ಮತ್ತೆ ನಾವು ಎರಡು ಮೂರು ದಿವ್ಸ ಮತ್ತೆ ಒಣಗಿಸ್ಬೇಕಾಗ್ತದೆ ರೀ. ಈಗ ಇನ್ನೊಂದು ಎರಡು ಸಾರಿ ಒಣಗಿಸಿದ್ರೆ ಚಂದ ಒಣಗ್ತಾವ್ರಿ. ಆದ್ರೆ ಮಳೆ ಬಂದ್ರೆ ಮತ್ತೆ ಪೂರ್ತಿ ತೊಯ್ದು ಬಿಡ್ತಾವ ಅಂಥೇಳಿ ಕೊಯ್ದು ಇಡ್ಲತ್ತೀನಿ ರೀ ಮನ್ಯಾಗ. ಎಲ್ಲ ತೊಗೊಂಡ್ರಿ ನಮ್ಮ ಚೆನ್ನಮ್ಮ ಮನೆಗೆ ಕುಳ್ಳ ನಾ ತುಂಬ್ಕೊಡ್ಲತ್ತೀನಿ ರೀ.
ನಾ
ಆಕಿ ತೊಗೊಂಡೊಯ್ದ ಹಾಕಿ ಬರ್ತಾಳ್ರಿ ಮನೆಗೆ ಒಯ್ದು. ಹಾಕಿ ಹೋಗು.
ಮಾತಾಡ್ಬೋದು.
ಹ್ಞೂ ನೀನು ತೊಗೊಂಬರ್ತೇಪ್ಪ, ನೀ ಬಕ್ಳು ತೊಗೊಂಬರ್ತಿ ಇಲ್ಲ. ಮತ್ತೆ ನೋಡಿ ಎಷ್ಟು ಕೆಸರು ಮಾಡ್ಕೊಂಡಿದ. ಅಷ್ಟೆಲ್ಲ ರೆಡಿ ಮಾಡಿ ಮತ್ತು ಊಟ ಮಾಡಕ್ಕೆ ಕಳ್ಸೀನಿ ರೀ ಒಲಿಮ ಊಟ. ಈಗ ಬಂದ ಮೇಲೆ ನೋಡ್ರಿ ಮತ್ತೆ ಹಾಗೆ ಮಾಡ್ಕೊಂಡ ನೋಡ್ರಿ ಪೂರ್ತಿ ಮೈ ಕೈಯವ.
ನೋಡ್ರಿ ಟೈಮ ಏಳು ಗಂಟೆ ಆಗ್ಯದ್ರಿ. ಈಗ ಸದಾ ಜಗಲಿ ಮೇಲೆ ದೀಪ ಹಚ್ಚಿ ಒಂದು ಸ್ವಲ್ಪ ಚಾ ಮಾಡ್ತೀನಿ ರೀ. ಮೊದಲ ಚಾ ಎಲ್ಲ ಮಾಡ್ಕೊಟ್ನಂತ್ರಿ. ಈಗ ಸಮೂ ಜನ ಮಾತ್ರ ಊಟ ಮಾಡಂಗಿಲ್ಲ ಅವ್ರು, ಯಾಕಂದ್ರೆ ಮಧ್ಯಾಹ್ನದಾಗ ಊಟ ಮಾಡಿ ಬಂದಾರಲ್ರಿ. ಈಗ ಅವ್ರಿಗೆ ಹೊಸ ಇಲ್ಲಂತ್ರಿ, ಮಧ್ಯಾಹ್ನದಾಗ ಒಲಿಮಕ್ಕೆ ಹೋಗಿ ಊಟ ಮಾಡ್ಕೊಂಬಂದಾರಲ್ರಿ, ಅದನ್ನು ಮಸ್ತ್ ಆಗ್ಯದ್ರಿ ಅವ್ರಿಗೆ. ಈಗೇನು ಊಟ ಮಾಡಂಗಿಲ್ಲ ರೀ ಅವ್ರಿಬ್ರು ಭೀ. ಅದಕ್ಕೆ ಈಗ ಸದಾ ಅವ್ರಿಗೆ ಚಾ ಮಾಡ್ಕೊಡ್ತೀನಿ ರೀ ಒಂದು ಸ್ವಲ್ಪ ಹಾಲು ಹಾಕಿ. ಅನ್ ಅಂದ್ರೆ ಚಾದೊಳಗೆ ಹಾಲು ಮಿಕ್ಸ್ ಮಾಡ್ಕೊಡ್ತೀನಿ ರೀ ಅವ್ರಿಗೆ, ಬರೀ ಚಾ ಕೊಡಂಗಿಲ್ಲ. ಹಾಗಾಗಿ ಹಾಲು ಮಿಕ್ಸ್ ಮಾಡ್ಕೊಟ್ನಂದ್ರೆ ಅದು ಒಂದು ಸ್ವಲ್ಪ ಕುಡ್ದು ಮಕ್ಕೊಂಡ್ರ ಅಂತಂದ್ರೆ ಊಟ ಮಾಡಲ್ಲಲ್ರಿ, ಈಗ ನಡೀತದ. ಅದಕ್ಕೆ ಈಗ ಸದಾ ಅದು ಮಾಡ್ಕೊಡ್ತೀನಿ ರೀ ಅವ್ರಿಗೆ. ಅವ್ರಿಗೆ ಚಾ ಮಾಡಿಕೊಟ್ಟು ಪಲ್ಯ ಅಂತ ಹಿರ್ಕೆ ಪಲ್ಯ ಅದ ರೀ ಬಕ್ಕಳು. ಯಜಮಾನ್ರು ಭೀ ಆ ಕಡೆ ಊಟಕ್ಕೆ ಹೋದ್ರಿ ಮಧ್ಯಾಹ್ನಕ್ಕೆ, ಮತ್ತು ಚುಕ್ಕಳು ಭೀ ಉಳ್ಳಿಲ್ಲ, ಮತ್ತು ಬುತ್ತಿ ಭೀ ತೊಗೊಂಡು ಹೋಗ್ಲಿಲ್ಲ ರೀ ಅವತ್ತು ಹೊಲಕ್ಕೆ. ಬುತ್ತಿ ಒಯ್ತಾರ ಅಂತೇಳಿ ಅಷ್ಟೊಂದು ಪಲ್ಯ ಮಾಡಿದ್ರಿ, ಆದ್ರೆ ಬುತ್ತಿ ಇವತ್ತು ಒಯ್ಲಿಲ್ಲ ರೀ. ಯಾಕಂದ್ರೆ ನಾನು ಹೇಳಿನಿಲ್ರಿ, ಒಂದೊಂದು ದಿವಸ ಹೊಲ್ದವ್ರು ಊಟ ತೊಗೊಂಬಂದ್ರ ಅಂತಂದ್ರೆ ಬುತ್ತಿ ಮನ್ಯಾಂದ ಒಯ್ಯಂಗಿಲ್ಲ ರೀ. ಹಾಗಾಗಿ ಇವತ್ತು ಹೊಲ್ದವ್ರು ಊಟ ತೊಗೊಂಬಂದಾರಿ, ಮನ್ಯಾನ ಬುತ್ತಿ ತೊಗೊಂಡು ಹೋಗಿಲ್ರಿ. ಅದಕ್ಕೆ ಎಲ್ಲ ಪಲ್ಯ ಹಾಗೆ ಕುಂತದ, ಅದೇ ಪಲ್ಯ ಬಿಸಿ ಮಾಡ್ತೀನಿ ರೀ ಈಗ ಸದಾ. ಪಲ್ಯದ ಬಿಸಿ ಮಾಡಿ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ, ಮತ್ತು ಬಾಬಾರಿಗೆ ಒಂದು ರೊಟ್ಟಿ ಮಾಡ್ತೀನಿ ರೀ ಅವ್ರಿಗೆ. ನಮ್ಗೆ ಇಷ್ಟ ಅನ್ನ ಮಾಡಿಬಿಡ್ತೀನಿ, ನಮ್ಗೆ ಕಡಾಗ ಜೋಳದ ರೊಟ್ಟಿ ಅವ ರೀ, ನಡೀತದೆ ರೀ. ಬಾಬಾರ್ ಪುರ್ತ್ಯಾಕ ಒಂದು ರೊಟ್ಟಿ ಮಾಡ್ತೀನಿ ರೀ. ನೋಡ್ರಿ ದೇವ್ರ ದೀಪ ಹಚ್ಚೀನಿ ರೀ. ಈಗ ದೇವ್ರ ದೀಪ ಹಚ್ಚೋದು ಆಯ್ತು ರೀ. ಈಗ ಸದ ಹೋಗಿ ಚಾ ಮಾಡ್ಕೊಡ್ತೀನಿ ರೀ. ಈಗ ನೋಡ್ರಿ ಟೈಮ ಏಳು ಗಂಟೆಗೆ ರೀ ಸಂಜೆ ಮುಂದೆ. ಈಗ ಚಾ ಇಟ್ಟೀನಿ ರೀ. ಈಗ ಸದಾ ಒಂದು ಸ್ವಲ್ಪ ಸಕ್ರೆ ಪತ್ತಿ ಕುದ್ಸಾಕ ಇಟ್ಟಿನಿ ನೋಡ್ರಿ. ಈಚೆ ಕಡೆಗೆ ಹಾಲು ಬಿಸಿ ಇಟ್ಟೀನಿ ರೀ. ಹಾಲ ನಿನ್ನ ರಾತ್ರಿ ಹಾಲು ರೀ ಹೊಡಿತಾವ ಅಂತೇಳಿ ಮೊದ್ಲು ಹಾಲು ಬಿಸಿ ಮಾಡ್ಕೊಂಡು ಆಮೇಲೆ ಚಾ ಮಾಡಿದ್ರೈತೆ ಅಂಥೇಳಿ ಚಾ ಹಾಕ್ಬೇಕಂತ ಹೇಳಿ ಹಾಲ ಉಕ್ಕು ಬಂದವು ರೀ. ಹಾಲೇನು ಹೊಡಿಲಿಲ್ಲ. ಮತ್ತು ಬಾಬರಿಗೆ ಇಲ್ಲೇ ದೀಕ್ಷೆನ ತೆಗ್ದೀನಿ ರೀ ಅವ್ರಿಗೆ.
ಉಗ್ತಾವ ಉಗ್ತಾವ.
ಈಗ ಸದ್ದ ಹಾಲು ಉಕ್ಕು ಬಂದವಲ್ರಿ. ಈಗ ಚಾ ಅಂತ್ರ ಒಡೆಯಂಗಿಲ್ಲ ಅಂಥೇಳಿ ಈಗ ಹಾಲು ಹಾಕೊಳ್ತೀನಿ ರೀ.
ಬಂದ್ ಮಾಡು. ಸರಿ ಸರಿ. ಉಗ್ತಾವ ಎರಡು ಕುದಿಯವ.
ಹ್ಞೂ ಹಾಲು ಕುದಿಯವಲ್ಲ, ಜಲ್ದಿ ಉಕ್ಕು ಬಂತು. ಈಗ ಇನ್ನೊಂದು ಸ್ವಲ್ಪ ಕುದೀತಂದ್ರೆ ಚಾ ರೆಡಿ ಆಗ್ತದೆ ರೀ. ಈಗ ನೋಡ್ರಿ ಅನ್ನ ಕುದೀತ್ರಿ ಈ ಕಡೆ. ಇಲ್ಲೇ ಬಾಬರ್ ಸಲ್ಯಾಕ ಒಂದು ರೊಟ್ಟಿ ಮಾಡ್ಲಾಕ ಹಿಟ್ಟು ನಾದ್ಕೊಂಡು ನೋಡ್ರಿ, ಗಂಗಳದಾಗೆ ನಾದ್ಕೊಂಡಿನಿ ರೀ. ಇದೇ ಗಂಗಳದಾಗೆ ಬಡಿತೀನಿ ರೀ ರೊಟ್ಟಿ. ದಮ್ಮತ್ನೇ ಮಾಡ್ತೀನಿ ರೀ, ಒಂದು ರೊಟ್ಟಿ ಮಾಡ್ತೀನಿ ರೀ, ಬರೀ ಒಂದೇ ರೊಟ್ಟಿ ಮಾಡ್ತೀನಿ ರೀ. ಹ್ಞೂ ಗಂಗಳದಾಗ ಈಗ ಒಂದು ರೊಟ್ಟಿ ಬಡಿತೀನಿ ನೋಡ್ರಿ ದಮ್ಮತ್ನೇ.